वज्रकाय महावीरविक्रममारति नन्दन हनुमा शोकनिवारणभूतनायकासुरनिकन्दन कनुमा

ಸಿಂಧೂರಂ ಭಜ ಸಾಗರೂರು ನನ್ನ ಹೆಸರು ಗೀತ ಅಂತ ನಾವು ನಾಗೇನಲ್ಲಿ ಇನ್ ಬ್ಯಾಂಕ್ ಹತ್ರ ನಾಗೇನಿಂದ ಬಂದಿದ್ದೀನಿ ಇದು ನಾವು ತುಂಬಾ ಹುಷಾರಿದ್ದಾಗ ಹರಿಕೆ ಮಾಡಬೇಕು ಅಂತ ಇದು ಒಂಬತ್ತು ವಾರ ಐದು ವಾರ ಮೂರು ವಾರ ಮಾಡ್ತಾರೆ ನನ್ಗ್ ಹುಷಾರ್ ಇದ್ದಾಗ ನಮ್ಮ ಅಕ್ಕವ್ರು ಮಾಡಿದ್ರು ಅವ್ರ ಮೂರ್ ವಾರ ಮಾಡಿದೆ ಅದು ಅವ್ರು ಮಾಡಿದ ಒಂದ್ ತಿಂಗಳಲ್ಲಿ ನಾನು ಹುಷಾರಾದೆ ಸೊ ಅದಕ್ಕೆ ಅಣ್ಣವರು ನೀವು ಮಾಡಿಯಕ್ಕ ಇದನ್ನು ಒಂದು ತಿಂಗಳಲ್ಲೇ ಮಾಡಿದೆ ನಾನು ಹುಷಾರಾದೆ ಅದೇ ತಗೊಂಡು ಒಂಬತ್ತು ಪ್ರದಕ್ಷಿಣೆ ಹಾಕಿ ಅಮ್ಮನ ನೈವೇದ್ಯ ಮಾಡಿ ಆಮೇಲೆ ಬಸಪ್ಪನ ಕೊಡ್ತಾರೆ ಆಮೇಲೆ ನಮಗೆ ಒಂದು ಲಾಸ್ ಕೊಡ್ತಾರೆ ನಮ್ಮ ಆರೋಗ್ಯದಲ್ಲಿ ಏನಾದ್ರು ಪೇರು ನೋವು ಏನೈತೆ ಇವತ್ತು ನಿಧಿಯಾದಂಥ ಶ್ರೀ ಕ್ಷೇತ್ರ ತಿನ್ನಿ ಆಂಜನೇಯ ಕತ್ತಂಗಿರ ಮಹಾಕಾಳಿ ಸಂಗಮ ಕ್ಷೇತ್ರದ ಬಗ್ಗೆ ಅಮಾವಾಸ್ಯೆ ಪೂಜೆ ಬಗ್ಗೆ ಮಾತಾಡಕ್ಕೆ ಇಷ್ಟಪಡ್ತಾ ಇದ್ದೀವಿ ಈ ದಿನ ನಾವು ಏನು ಮುಂದೆ ಈ ಅಮಾವಾಸ್ಯೆ ಎನ್ನು ಅಂದರೆ ಪ್ರಾಥಮಿಕವಾಗಿ ಮಹಾದೇವನಿಗೆ ಸಂಬಂಧಪಟ್ಟಂತೆ ಏನೋ ಬಸಪ್ಪನವರಿದ್ದಾರೆ ಬಸಪ್ಪನವರಿಗೆ ಕ್ಷೇತ್ರದಲ್ಲಿ ಜಲಕಾದಿಗಳಾದಂಥದಲ್ಲಿ ಮಹಾದೇವ ಮಹಾದೇವಿ ವರಾಹಿ ಇದು ಮತ್ತೆ ಮಹಾ ತಿಪ್ರಸುಂದರಿ ಅಮ್ಮನವರಿಗೆ ಶ್ರೀದೇವಿ ಭೂದೇವಿ ಸಮೇತ ಶ್ರೀಮನಾರಾಯಣರಿಗೆ ಪ್ರಾಥಮಿಕವಾಗಿ ಒಂದು ಮುಂಜಾನೆ ಸೇವೆಯನ್ನು ಮಾಡ್ತೀವಿ ಮುಂಜಾನೆ ಸೇವೆ ತದನಂತದೆ ಹತ್ತು ಗಂಟೆಗೆ ಸುಮಾರು ಹತ್ತು ಗಂಟೆಗೆ ಕ್ಷೇತ್ರದ ಮೂಲ ಕ್ಷೇತ್ರ ಪಾಲಕನಾದಂಥ ದಿನೆ ಆಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ಸ್ವಾಮಿಯವರಿಗೆ ಕ್ಷೀರಾಭಿಷೇಕವನ್ನು ಮಾಡ್ತೀವಿ ಅಮಾವಾತ್ಯಾಸ ಆ ಕ್ಷೀರಾಭಿಷೇಕವನ್ನು ಮಾಡಿದ ಸದನಂತರದಲ್ಲಿ ಸ್ವಾಮಿಯವರಿಗೆ ವಿಶೇಷವಾದಂಥ ಅಲಂಕಾರ ಭದ್ರದಿಂದ ಅಲಂಕಾರವನ್ನು ಮಾಡಿ ತದನಂತರ ಅಲ್ಲಿಂದ ಅಲ್ಲಿ ಕೆಲವೊಂದು ಬಂದಿರುವಂಥ ಭಕ್ತಾದಿಗಳನ್ನು ಗಮನಿಸಿಕೊಂಡು ತದನಂತರದಲ್ಲಿ ಮಹಾದೇವಿಯಾದಂಥ ಮಹಾಪತ್ಯರ ಮಹಾಕಾಳಿಗಳನ್ನು ಆ ಪ್ರತ್ಯಂಗಿರ ಮಹಾಕಾಳಿ ಸನ್ನಿಧಿಯಲ್ಲಿ ಮುಖ್ಯವಾಗಿ ಸರ್ವ ಜನರ ಸಂಕಟವನ್ನು ಪರಿಹಾರ ಮಾಡಿಸಿಕೋ ಏನು ಪ್ರತ್ಯಂಗಿರ ಮಹಾಕಾಳಿ ಕ್ಷೇತ್ರದಲ್ಲಿ ಆ ಅಮ್ಮನವರಿಗೆ ಏನು ಪ್ರತ್ಯಂಗಿರ ಯಾಗವನ್ನು ಮಾಡ್ತೀವಿ ಆ ಪ್ರತ್ಯಂಗಿರ ಯಾಗವನ್ನು ಮಾಡೋದಕ್ಕಿಂತ ಮುಖ್ಯವಾಗಿ ಅಮ್ಮನವರಿಗೆ ಅಂದರೆ ಭದ್ರಕಾಳಿ ಅಮ್ಮನವರಿಗೆ ತಂದಿರುವಂಥ ಭಕ್ತಾದಿಗಳು ಎಲ್ಲರೂ ಏನೇನು ಮೆಣಸಿನ್ಕಾಯಿ ಮತ್ತು ಈ ಎಳ್ಳು ಸಾಸಿವೆ ಮತ್ತು ಬುಜ್ಜಪತ್ರೆ ಆದಿಗಳು ಅಥವಾ ಬೆಳ್ಳುಳ್ಳಿ ಅಥವಾ ನಿಂಬೆಹಣ್ಣು ಅಥವಾ ಮೆಣಸು ವೈಟ್ ಸಾಸಿವೆ ಇತ್ಯಾದಿಗಳನ್ನು ತಂದಿರ್ತಾರೆ ಅದನ್ನೆಲ್ಲವನ್ನೂ ಅಮ್ಮನವರಿಗೆ ನೇರವಾಗಿ ಅಭಿಷೇಕ ಮಾಡಲಿಕ್ಕೆ ಮಾಡಲ್ಪಡ್ತಾರೆ ಅಭಿಷೇಕ ಮಾಡುವಂಥ ಉದ್ದೇಶ ಏನಂತಂದರೆ ಸರ್ವ ದೋಷಗಳನ್ನು ಪರಿಹಾರ ಮಾಡುವಂಥ ಮಹಾಶಕ್ತಿಗಳಾಗಿರುವಂಥ ಶರಬನಲ್ಲಿ ಹುಟ್ಟದಂಥವರು ಮಹಾಪ್ರತ್ಯಂಗಿರ ಮಹಾಕಾಳಿ ಇವರಿಬ್ಬರಿಗೂ ಸಂಬಂಧಪಟ್ಟಂತೆಯೇ ಇಲ್ಲಿ ಯಾಗ ನಡೆಯುತ್ತೆ ಯಾಗ ನಡೆಯುವಂಥ ಸಮಯದಲ್ಲಿ ಎಲ್ಲ ರೀತಿಯಾದಂಥ ಎಲ್ಲ ಭಕ್ತಾದಿಗಳನ್ನು ಯಾವುದೇ ರೀತಿಯಾದಂಥ ಜಾತಿ ಮತ ಇನ್ನೊಂದು ಮತ ಅನ್ನೋದು ಒಂದು ಇಲ್ಲದೇ ಇರುವುದನ್ನು ಕಾರಣಕ್ಕಾಗಿ ಪ್ರತಿಯೊಬ್ಬ ಭಕ್ತಾದಿಗಳಿರುವಂಥ ಮೈಸಿಕಾಯಿನ ಅಮ್ಮನವರಿಗೆ ಅಭಿಷೇಕವನ್ನಾಗಿ ಮಾಡ್ತೀವಿ ಅಭಿಷೇಕವನ್ನ ಮಾಡದ ನಂತರದಲ್ಲಿ ಅವರವರ ಸಂಕಲ್ಪಗಳನ್ನ ಕೇಳಿ ಅಭಿಷೇಕವನ್ನು ಏನ್ ಮಾಡಿರ್ತೀವಿ ಅದೇ ಮೆಣಸಿನ್ಕಾಯಿಂದ ಪ್ರತಿಯೊಬ್ಬ ಭಕ್ತಾದಿಗಳು ಯಾರು ತಂದಿರ್ತಾರೆ ಬಿಡ್ತಾರೆ ಎಲ್ಲಾ ಭಕ್ತಾದಿಗಳಿಗೂ ಕೊಡ್ತೀವಿ ಆ ಹೋಮಕ್ಕೆ ಸಮರ್ಪಣೆ ಅವರವರೇ ಮಾಡ್ಬೋದು ಇಲ್ಲಿ ನಾವು ಎಲ್ಲಾ ಕಡೆಯೂ ಆಚಾರ್ಯರ ಮುಖೇನವಾಗಿ ಅಥವಾ ಆರ್ಚಕರ ಮುಖೇನವಾಗಿ ಪಚನೆ ಆದರೆ ಆದ್ರೆ ಇಲ್ಲಿ ನಾವು ಆ ರೀತಿಯಲ್ಲಿ ಮಾಡ್ತೀವಿ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಕೊಡ್ತೀವಿ ಪ್ರತಿಯೊಬ್ಬ ಭಕ್ತಾದಿಗಳು ಮೆಶಿಕಾಯನ್ನು ಪ್ರತ್ಯಂಗಿರ ಯಾಗದಲ್ಲಿ ಸಮರ್ಪಣೆಯನ್ನು ಮಾಡಬಹುದು ಅವರ ಕಷ್ಟ ಕಾರ್ಪುಣ್ಯಗಳಾಗಿರ್ಬೋದು ವಾಮಾಚಾರ ಮಾಟ ಮಂತ್ರ ತಂತ್ರ ತಂತ್ರಾದಿಗಳಿಗೆ ಸಂಬಂಧಪಟ್ಟಿರುವಂಥ ಎಲ್ಲ ದೋಷಗಳ ಪರಿಹಾರವನ್ನು ಕಾಮಕ್ರೋಧಾದಿಗಳ ಪರಿಹಾರವನ್ನು ಮಾಡಿಕೊಳ್ಳೋದಕ್ಕೋಸ್ಕರವಾಗಿ ಆ ಮನವರಿಗೆ ಸಮರ್ಪಣೆ ಮಾಡ್ತಾರೆ ಆ ಪ್ರತ್ಯಂಗಿರ ಯಾಗ ಆಗಾದ ಮೇಲೆ ಅಲ್ಲಿನ ಮುದ್ರತೆಯನ್ನು ಅಲ್ಲಿನ ಮಂತ್ರಾಕ್ಷತೆಯನ್ನು ಅಲ್ಲಿನ ಪ್ರಸಾದವನ್ನು ಪ್ರತಿಯೊಬ್ಬ ಭಕ್ತಾದಿಗೂ ಸಮರ್ಪಣೆ ಮಾಡ್ತೀವಿ ತದನಂತರದಲ್ಲಿ ಮಹಾಮಂಗಳಾರತಿ ಸಮಯ ಇರುತ್ತೆ ಮಹಾಮಂಗ್ಲಾರತಿ ಸಮಯ ಸುಮಾರು ಮೂರು ಗಂಟೆ ಆಗುತ್ತೆ ಮೂರು ಗಂಟೆ ಸುಮಾರಿಗೆ ಮಹಾಮಂಗ್ಲಾರತಿ ನಡೀತಾ ಇರ್ತದೆ ಮಹಾಮಂಗ್ಲಾರತಿ ನಡೀಬೇಕಾದ್ರೆ ಅಮ್ಮನವರಿಗೆ ಏಳು ಪಾತ್ರೆಯ ಅನ್ನವನ್ನು ಬೇಯಿಸುವಂಥದ್ದು ಅಥವಾ ಏಳು ಪಾತ್ರೆ ಗಂಜಿಯನ್ನು ಬೇಯಿಸುವಂಥದ್ದು ಏಳು ಪಾತ್ರೆ ದಹನ ಪ ಪಂಥಿಯನ್ನು ಇಟ್ಕೊಂಡಿರ್ತೀವಿ ಆ ದಹನ ಕೈ ಕೈಗಳನ್ನು ಮಾಡಿ ಆ ಇದರಿಂದ ಅಗ್ನಿಯಿಂದ ಬಂದಂಥ ಪ್ರಸಾದವನ್ನು ತಗೊಂಡು ಅಂದರೆ ಮಡಿಕೆ ಮಣ್ಣಿನ ಪಾತ್ರೆಯಲ್ಲಿ ಮಾಡಿರುವಂಥ ದಂಧಿ ನಮ್ಮನವರಿಗೆ ಸಮರ್ಪಣೆ ಮಾಡ್ತೀವಿ ಪ್ರಾಥಮಿಕವಾಗಿ ತದನಂತರದಲ್ಲಿ ಅನ್ನ ಭೋಜನಾದಿಗಳನ್ನು ಸಮರ್ಪಣೆ ಮಾಡ್ತೀವಿ ಕಾಲದ ಐಟಮ್ಗಳನ್ನು ನಮ್ಮ ಅಮ್ಮನವರಿಗೆ ಸಮರ್ಪಣೆ ಮಾಡಿ ತದನಂತರದಲ್ಲಿ ಮಹಾಮಂಗಳಾರತಿ ಮೊದಲಿಗೆ ಕೂಷ್ಮಾಂಡ ಸೇವೆ ನಡೆಯುತ್ತೆ ಕೂಷ್ಮಾಂಡ ಸೇವೆ ಆದಮೇಲೆ ನಿಂಬು ಫಲಾದಿ ಸೇವೆ ನಡೆಯುತ್ತೆ ನಿಂಬು ಫಲಾದಿ ಸೇವೆ ಆದಮೇಲೆ ಕದಳಿ ಸೇವೆ ಅಂತ ಮಾಡ್ತೀವಿ ಕದಳಿ ಒಳಗಡೆ ಅಂದರೆ ಬಾಳೆಹಣ್ಣಿನ ಮೇಲೆ Dito una acción 2. ತದರಂತರ ನಾರಿಕೇಳ ಸೇವೆ ಅಂತೇಳಿ ಅಂದರೆ ತೆಂಗಿನಕಾಯಿ ಬರ್ತಿರ್ತೀವಿ ತೆಂಗಿ ಕಾಯಿ ದೀಪವನ್ನು ಬೆಳಗೋದು ಇವೆಲ್ಲವನ್ನು ಮಾಡೋದರಿಂದಾಗಿ ಬಂದಂಥ ಭಕ್ತಾದಿಗಳಿಗೆ ಮನಸ್ಸಿಗೆ ಸಾಕಷ್ಟು ರೀತಿಯಾದಂಥ ನೆಮ್ಮದಿ ಶಾಂತಿಯನ್ನು ಅಮ್ಮನವರು ಕೊಡ್ತಾರೆ ಇತಿಹಾಸ ಇತಿಹಾಸಪೂರ್ವಕವಾಗಿ ಮಹಾದೇವಿಯವರು ಪುರಾಣದಲ್ಲಿ ಇರೋದ್ರಿಂದಾಗಿ ಅದಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ರೀತಿಯಾದಂಥ ಸೇವೆಗಳನ್ನು ಮಾಡಿ ತದನಂತರ ಅಮ್ಮನವರ ಭೂತರಾಜನಾದಂಥ ಪೂರ ಭೂತರಾಜನ ಆರಾಧನೆ ಆಗುತ್ತೆ ಭೂತರಾಜನ ಆರಾಧನೆ ಆಗಾದ್ಮೇಲೆ ಗಂಗೆಸ್ತರ ಭೂತರಾಜನ ಆರಾಧನೆ ಎರಡೂ ಒಮ್ಮೆಲೆ ನಡೆಯುತ್ತೆ ी नामस्मरणं निपूरणधीरुडा मी दिव्यचरणं मम शरणमो बलधामुडा